Darshan and gang ವಿರುದ್ಧ ಕಾಮಾಕ್ಷಿಪಾಳ್ಯ ಪೊಲೀಸರಿಗೆ ಇನ್ನೂ ಹದಿಮೂರು ಆರೋಪಿಗಳ ವರದಿ ಕೈ ಸೇರಿಲ್ವಂತೆ. ಆ ವರದಿಗಾಗಿ ಖಾಕಿ ಪಡೆ ಕಾದು ಕುಳಿತಿದ್ಯಂತೆ. ಹಾಗಾದ್ರೆ ಯಾವ ವರದಿ ಬರಬೇಕು ಅನ್ನೋದನ್ನ ಈ ಕುರಿತ ರಿಪೋರ್ಟ್ ಇದೆ, ನೋಡ್ತಾ ಹೋಗೋಣ.
renukaswamy ಕೊಲೆಗೆ ಸಿಕ್ತು ಮೇಜರ್ evidence. ಒಬ್ಬನಲ್ಲ, ಹದಿಮೂರು ಮಂದಿ ಮೊಬೈಲ್ನಲ್ಲಿ ಹತ್ಯೆ ರಹಸ್ಯ. renukaswamy ಕೊಲೆ ಕೇಸಲ್ಲಿ ಹದಿನೇಳು ಆರೋಪಿಗಳ ವಿರುದ್ಧ ಕಾಮಾಕ್ಷಿಪಾಳ್ಯ ಪೊಲೀಸರು ಮತ್ತೊಂದು ಸಾಕ್ಷಿ ಕಲೆ ಹಾಕಿದ್ದಾರೆ. renukaswamy ವಿಕೃತವಾಗಿ ಹಿಂಸೆ ಮಾಡಿ ಕೊಲೆ ಮಾಡಿದ್ರು. ಕೊಲೆ ಮಾಡಿದ ದೃಶ್ಯಾವಳಿ, ಫೋಟೋಗಳಾಗ್ಲಿ ಇಲ್ಲ ಎಂಬ ಚರ್ಚೆ ಜೋರಾಗಿತ್ತು. ಇಷ್ಟು ದಿನ ಒಬ್ಬನ ಬಳಿಯಷ್ಟೇ ಕೆಲವೇ ಸೆಕೆಂಡ್ನ ವಿಡಿಯೋ ಒಂದು ಇದೆಯಂತೆ ಎನ್ನಲಾಗಿತ್ತು. ಆದರೆ ಇದೀಗ ಆರೋಪಿಗಳ ಮೊಬೈಲ್ನಲ್ಲಿ ಮಹತ್ವದ ಸಾಕ್ಷಿ ಸಿಕ್ಕಿದೆಯಂತೆ. ಹೌದು, ಪೊಲೀಸರ ಕೈಗೆ darshan, pavithra gowda ಸೇರಿ ಹದಿನೇಳು ಜನ ಆರೋಪಿಗಳು ತಗ್ಲಾಕೊಂಡಿದ್ರು. ಒಂದೊಂದೇ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಈ ಪೈಕಿ ಒಟ್ಟು ಹದಿಮೂರು ಮೊಬೈಲ್ನಲ್ಲಿ renukaswamy ಹತ್ಯೆ ರಹಸ್ಯ ಅಡಗಿದೆಯಂತೆ. ಹೀಗಾಗಿ darshan ಸೇರಿ ಹದಿಮೂರು ಜನ ಆರೋಪಿಗಳ ಹದಿಮೂರು ಮೊಬೈಲ್ಗಳನ್ನ ಹೈದರಾಬಾದ್ನ ಸಿಎಫ್ಎಸ್ಎಲ್ಗೆ ಕಳುಹಿಸಿರುವ ಖಾಕಿ ಪಡೆ ಡೇಟಾ ರಿಟ್ರೀವ್ ವರದಿಗೆ ಕಾಯ್ತಿದ್ದಾರಂತೆ. ಹದಿಮೂರು mobile, WhatsApp chat, WhatsApp call history delete ಆಗಿದೆ. ಹೀಗಾಗಿ ಡೇಟಾ ರಿಟ್ರೀವ್ ಆಗಿ ವರದಿ ಬಂದ್ರೆ ಡಿ ಗ್ಯಾಂಗ್ಗೆ ಮತ್ತಷ್ಟು ಕಂಟಕ ಫಿಕ್ಸ್ ಎನ್ನಲಾಗ್ತಿದೆ. ಈಗಾಗಲೇ ಕೇಸ್ನಲ್ಲಿ ಶೇಕಡಾ ಎಪ್ಪತ್ತು ಪರ್ಸೆಂಟ್ ಟೆಕ್ನಿಕಲ್ evidence ರಿಪೋರ್ಟ್ ಅನ್ನ ಬೆಂಗಳೂರು fsl ಕೇಂದ್ರ ನೀಡಿದೆಯಂತೆ. ಇನ್ನುಳಿದ ಹದಿಮೂರು ಮೊಬೈಲ್ಗಳ ಡಾಟಾ ರಿಟ್ರೀವ್ ಆಗದ ಕಾರಣ ಹೈದರಾಬಾದ್ನಿಂದ ಫೈನಲ್ ರಿಪೋರ್ಟ್ ಬಂದಿಲ್ಲ. ಹದಿಮೂರು ಮೊಬೈಲ್ ರಿಟ್ರೀವ್ ರಹಸ್ಯ ಸೇರಿ ಇಂಪಾರ್ಟೆಂಟ್ evidence ರಿಪೋರ್ಟ್ಗೆ ಕಾಮಾಕ್ಷಿಪಾಳ್ಯ ಖಾಕಿ ಪಡೆ ಕಾಯ್ತಿದ್ದು, ಈ ರಿಪೋರ್ಟ್ ಪೊಲೀಸರ ಕೈಗೆ ಸಿಕ್ಕಿದ್ರೆ ತನಿಖೆಗೆ ಆಯಾಮಕ್ಕೆ ಮತ್ತೊಂದು ತಿರುವು ಸಿಗಲಿದೆ. Crime bureau, Dhruvaraj, Republic Kannada.
Darshan ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ, ಡೆವಿಲ್ ಪರ್ಸನಲ್ ಲೈಫ್ ಬಗ್ಗೆನೂ ನಿಮ್ಗೆಲ್ಲ ತಿಳಿದೇ ಇದೆ. ಆದ್ರೆ ಕಾಟೇರನಿಗೆ ಒಬ್ಬರು ಪ್ರೀತಿಯ ತಂಗಿ ಇರೋ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲ. ಯಾರಾಕಿ, ಆ ಕುರಿತು ವರದಿ ಇಲ್ಲಿದೆ ನೋಡಿ.
ದಾಸನ ದರ್ಶನವಿಲ್ಲದೆ ಪರಿತಪಿಸಿದ ಸಹೋದರಿ. ಅರೆ, darshan ಪತ್ನಿ ವಿಜಯಲಕ್ಷ್ಮಿ, ಡೆವಿಲ್ ಪ್ರೇಯಸಿ pavithra gowda. ಇಷ್ಟೇ ಯಾಕೆ, ದಾಸನ ತಂದೆ ತಾಯಿ, ಅಕ್ಕ ಅಣ್ಣನ ಬಗ್ಗೆಯೂ ನಿಮ್ಗೆಲ್ಲ ಗೊತ್ತು. ಆದ್ರೆ ಇದ್ಯಾರಪ್ಪ darshan ತಂಗಿ ಅನ್ಕೊಂಡ್ರ? ಅದನ್ನೇ ಹೇಳ್ತೀವಿ ಕೇಳಿ.
ರಾಖಿ ಕಟ್ಟಲು ಜೈಲಿಗೆ ಬರ್ತಾಳ darshan ತಂಗಿ ಸಮತಾ. ಕಿಲ್ಲರ್ ಲೇಡಿ pavithra gowda ಳ ಆಪ್ತ ಸ್ನೇಹಿತೆ. ಜೈಲಲ್ಲಿ darshan ಸೈಲೆಂಟ್ ಆಗಿ ಭೇಟಿಯಾಗಿ ಎಸ್ಕೇಪ್ ಆಗಿದ್ದ ಲಿಪ್ಸ್ಟಿಕ್ ರಾಣಿಯ ಆಪ್ತೆ darshan ತಂಗಿ ಅಂತ ಹೇಳಿಕೊಂಡು ಡೆವಿಲ್ನ ಮೀಟ್ ಮಾಡಿದ ಬಗ್ಗೆ republic kannada ಸುದ್ದಿ ಮಾಡ್ತಿದ್ದಂತೆ ಸಮತಾಗೆ ಪೊಲೀಸರು ನೋಟಿಸ್ ಕೊಟ್ಟಿದ್ರು. ನಂತರ ಸಮತಾ ಜೈಲಿನತ್ತ ಮುಖವೇ ಮಾಡಿರಲಿಲ್ಲ. ಇಂಟ್ರೆಸ್ಟಿಂಗ್ ಅಂದ್ರೆ ತುಂಬಾ ದಿನಗಳ ಬಳಿಕ ಸಮತಾ ಮತ್ತೆ ಜೈಲು ದರ್ಶನ ಮಾಡ್ತಿದ್ದಾರೆ. darshanಗೆ ರಾಖಿ ಕಟ್ಟಲು ಬರ್ತಾರಂತೆ ಸಮತಾ. ನಿಜ, ಬಹಳ ದಿನಗಳ ನಂತರ pavithra gowda ಸ್ನೇಹಿತೆ ಪೊರ್ಕಿಯನ್ನ ಭೇಟಿ ಮಾಡ್ತಿದ್ದಾರೆ. ಅದು ಕೂಡ ಹತ್ತೊಂಬತ್ತನೇ ತಾರೀಕು, ಅಂದ್ರೆ ರಕ್ಷಾಬಂಧನ ದಿನ. ಜೈಲಲ್ಲಿ ಕಾಟೇರ್ನನ್ನ ಮೀಟ್ ಮಾಡ್ತಿದ್ದಾರೆ. ಡೆವಿಲ್ಗೆ ರಾಖಿ ಕಟ್ಟೋಕೆ ಭೇಟಿಯಾಗ್ತಿರೋದಾಗಿ ಜೈಲಾಧಿಕಾರಿಗಳಿಗೆ ಕಾರಣ ನೀಡಿದ್ದಾಳೆ. ಇದಕ್ಕೆ ಅವಕಾಶ ನೀಡುವಂತೆ ಮನವಿ ಮಾಡಿದ್ದಾರೆ. ಸಮತಾ ಏನೋ ರಾಖಿ ಕಟ್ಟೋಕೆ ಅಂತ ಕಾರಣ ನೀಡಿದ್ದಾರೆ. ಆದರೆ ಜೈಲಾಧಿಕಾರಿಗಳು ಇದಕ್ಕೆ ಓಕೆ ಅಂತಾರ ಅನ್ನೋದೇ ಸದ್ಯದ ಕುತೂಹಲ. ನವೀನ್ ಶೆಟ್ಟಿ ಕೆರಾಡಿ, republic Kannada, ಆನೇಕಲ್.
ಗಂಗಾ ಸ್ನಾನ ತುಂಗಾಪಾನ ಎಂಬ ನಾಣ್ಣುಡಿಯಂತೆ ತುಂಗಾ ನದಿಯನ್ನ ಉಳಿಸುವ ನಿಟ್ಟಿನಲ್ಲಿ ಇಲ್ಲೊಂದು ತಂಡ ಸುಮಾರು ನಾನೂರು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ಮಾಡೋದಕ್ಕೆ ಪ್ಲಾನ್ ಅನ್ನ ರೂಪಿಸಿದೆ. ಈ ಮೂಲಕ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋದಕ್ಕೆ ಮುಂದಾಗಿದೆ. ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ತುಂಗಾ ನದಿ ಉಳಿವಿಗಾಗಿ ಪಾದಯಾತ್ರೆ, ಶೃಂಗೇರಿಯಿಂದ ಕಿಷ್ಕಿಂದೆ ತನಕ ಜಾಥಾ. ತುಂಗಾ ನದಿಯನ್ನ ಉಳಿಸುವ ನಿಟ್ಟಿನಲ್ಲಿ ಹಾಗೂ ತುಂಗಾ ನದಿಗೆ ಸೇರ್ತಾ ಇರುವ ಕಲುಷಿತ ನೀರು ತ್ಯಾಜ್ಯಗಳನ್ನ ತಡೆಗಟ್ಟುವ ಉದ್ದೇಶದಿಂದ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ನಿರ್ಮಲ ತುಂಗಾ ಅಭಿಯಾನ ಆರಂಭಿಸುವುದಕ್ಕೆ ಸಿದ್ಧತೆ ನಡೆಸಲಾಗ್ತಾ ಇದೆ. ಹೌದು, ಶಿವಮೊಗ್ಗ ತಂಡ ಸುಮಾರು ನಾನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡುವ ಸಿದ್ಧತೆ ಮಾಡಿಕೊಂಡು ಸಭೆಗಳನ್ನ ನಡೆಸ್ತಾ ಇದೆ. ತುಂಗಾ ನದಿಯ ಉಗಮ ಸ್ಥಾನ ಶೃಂಗೇರಿಯಿಂದ ಗಂಗಾವತಿಯ ಕಿಷ್ಕಿಂದೆ ತನಕ ಬೃಹತ್ ಜನಜಾಗೃತಿ ಪಾದಯಾತ್ರೆ ಹಮ್ಮಿಕೊಳ್ಳುವುದಕ್ಕೆ ತಯಾರಿ ನಡೆಸಿದ್ದು, ಪಾದಯಾತ್ರೆಯ ರೂಪರೇಷೆಗಳು, ಸಿದ್ಧತೆಗಳ ಬಗ್ಗೆ ಸಭೆಗಳನ್ನ ನಡೆಸಲಾಗ್ತಾ ಇದೆ.
ಜಾಗೃತಿ ಜಾಥಾ ಸೆಪ್ಟೆಂಬರ್ ನಾಲ್ಕರಿಂದ ನಡೆಯಲಿದ್ದು, ಈಗಾಗಲೇ ಪಾದಯಾತ್ರೆಗೆ ಬೇಕಾದಂತಹ ಎಲ್ಲ ರೀತಿಯ ಸಿದ್ಧತೆಗಳನ್ನ ನಿರ್ಮಲ ತುಂಗಾ ಅಭಿಯಾನ ತಂಡ ಮಾಡಿಕೊಂಡಿದೆ.
ಪಾದಯಾತ್ರೆಯಲ್ಲಿ ಸಕಲ ವ್ಯವಸ್ಥೆಗಳೊಂದಿಗೆ ನಾವು ಪಾದಯಾತ್ರೆ ಮಾಡೋರಿದ್ದೀವಿ. ನಮ್ಮ ಜೊತೆ ಆ್ಯಂಬುಲೆನ್ಸ್ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ, ವಸತಿ ವ್ಯವಸ್ಥೆ ಇರುತ್ತೆ. ನಾವು ಈ ಭಾಗದಲ್ಲಿ ಆಗಲೇ ನಾವು ನಾನ್ನೂರು ಕಿಲೋಮೀಟ್ರು ಪ್ರವಾಸ ಮಾಡಿದ್ದೀವಿ ವಾಹನದಲ್ಲಿ. ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು, ಗ್ರಾಮ ಪಂಚಾಯತಿ ಸದಸ್ಯರನ್ನು, ಸ್ವಯಂ ಸೇವಾ ಸಂಸ್ಥೆಗಳನ್ನು, ರೈತರನ್ನು, ಕೃಷಿ ಕಾರ್ಮಿಕರನ್ನು ಎಲ್ಲರನ್ನೂ ಸಂಪರ್ಕ ಮಾಡಿದ್ದೀವಿ. ಅವರೆಲ್ಲರೂ ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಉಲ್ಲೇಖ ಮಾಡಬೇಕಾಗಿರೋದು ಹೊನ್ನಾಳಿಯ ಹಿರೇಕಲ್ಮಠದ ಸ್ವಾಮೀಜಿಯವರು ಕೂಡ ನಾನು ಹೊನ್ನಾಳಿಯ ವ್ಯಾಪ್ತಿನಲ್ಲಿ ಹೆಜ್ಜೆ ಹಾಕ್ತೀನಿ ಅಂತ ಹೇಳಿದ್ದಾರೆ.
ತುಂಗಾ ನದಿ ಉಳಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿರುವ ಪಾದಯಾತ್ರೆ ಯಶಸ್ವಿಯಾಗಲಿ, ಆದಷ್ಟು ಬೇಗ ಜನರಲ್ಲಿ ಜಾಗೃತಿ ಮೂಡಿ ತುಂಗಾ ನದಿ ಶುದ್ಧವಾಗಿ ಹರಿಯಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾ ನಾಯಕ್, republic Kannada, ಶಿವಮೊಗ್ಗ.
ಅಧಿಕಾರಿಗಳು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಇಲ್ಲಿನ ಅಪೂರ್ಣ ಕಾಮಗಾರಿಯಿಂದ ಗ್ರಾಮದ ಜನ ಆತಂಕಕ್ಕೆ ಈಡಾಗಿದ್ದಾರೆ. ಆ ಕುರಿತ ಒಂದು ರಿಪೋರ್ಟ್ ಎಲ್ಲಿದೆ ನೋಡಿ.
ಕೊಡಗಿನಲ್ಲಿ ಕಾಡಾನೆ ಹಾವಳಿಗೆ ರೈತರು ಹೈರಾಣ. ರೈಲ್ವೆ ಕಂಬಿ ಮುರಿದು ಒಳನುಸುಳುತ್ತಿದೆ ಗಜಪಡೆ. ಒಂದ್ ಕಡೆ ಮುರಿದು ಬಿದ್ದಿರುವ ರೈಲ್ವೆ ಕಂಬಿಗಳು, ಇನ್ನೊಂದೆಡೆ ಕಂಬಿಯಿಂದ ನಾಪತ್ತೆಯಾಗಿರುವ ಬೋಲ್ಟ್ ನೆಟ್ಗಳು, ಮತ್ತೊಂದೆಡೆ ಮಧ್ಯೆ ಮಧ್ಯೆ ಕಂಬಿ ಅಳವಡಿಸದೆ ಅರಣ್ಯ ಇಲಾಖೆ ಎಡವಟ್ಟು. ಈ ದೃಶ್ಯ ಕಂಡು ಬಂದದ್ದು ಕೊಡಗಿನ ಕುಶಾಲನಗರ ತಾಲೂಕಿನ ಅತ್ತೂರು ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ ಕಾಡಾನೆ ನಡೆದದ್ದೇ ದಾರಿ ಎನ್ನುವಂತಾಗಿದೆ. ಕಾಡಾನೆಗಳ ಉಪಟಳದಿಂದ ಕೆಲ ರೈತರ ತೋಟಗಳೆಲ್ಲ ಧ್ವಂಸವಾಗಿವೆ. ಅಲ್ಲದೆ ಇದಕ್ಕೆ ಅವೈಜ್ಞಾನಿಕ ಕಾಮಗಾರಿಯೇ ಕಾರಣ ಅಂತ ಸ್ಥಳೀಯರು ಅರಣ್ಯ ಇಲಾಖೆಯನ್ನ ದೂರಿದ್ದಾರೆ.
ಯಾಕೆಂತಂದರೆ ಇಲ್ಲಿ ನೋಡಿ ಒಮ್ಮೆ ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ನಡೆದಿರೋ ರೀತಿ ಹೇಗೆ ಅಂತ. ಒಂದು ಆನೆ ಬಂದು ಇದನ್ನು ಪುಷ್ ಮಾಡಿ ಒಳಗಡೆ ನುಗ್ಗಿದೆ, ಹಿತೇಶ್ ಅವರ ತೋಟದಲ್ಲಿ ಧ್ವಂಸ ಮಾಡಿದೆ. ಹಾಗೆ ಈ ಆನೆ ಒಳಗಡೆ ನುಗ್ಗಿದ ಮೇಲೆ ಇಲ್ಲಿಂದ ಪೂರ್ತಿ ಎಲ್ಲರದು ನಾಶ ಆಗ್ತಾ ಇರುತ್ತೆ. ಯಾಕೆಂದರೆ ನಾವು ವರ್ಷ ಇಡೀ ಇದನ್ನು ಕಾಯೋದೇ ಆಗೋಯ್ತು. ಅಲ್ಲಲ್ಲ, ಇದು ಈಗ ಇನ್ನೂ ಫಸ್ಟ್ ಟೈಮು, ಇದು ನಮಗೆ ಫಸ್ಟ್ ಟೈಮು. ಯಾಕೆಂದರೆ ಒಂಥರ ವಿಚಿತ್ರ ರೀತಿ ಕಾಣುತ್ತಾ ಇದೆ. ಯಾಕೆಂದ್ರೆ ನಮಗೆ.